ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮನವಮಿಯ ಈ ಶುಭ ಸಂದರ್ಭದಲ್ಲಿ ರಾಮರಕ್ಷಾ ಸ್ತೋತ್ರವನ್ನು ಕಲಿಯಲು ಪ್ರೇರಣೆಯಾದ ನಿಮಗೂ ಹಾಗೂ ಎಲ್ಲರಿಗೂ ಶ್ರೀರಾಮನು ಒಳಿತನ್ನು ಮಾಡಲಿ. ಪ್ರಾರಂಭ ಮಾಡೋಣ. ಗಣೇಶಾಯ ನಮಃ. ಓಂ ಅಸ್ಯ ಶ್ರೀರಾಮರಕ್ಷಾ ಸ್ತೋತ್ರ ಮಂತ್ರಸ್ಯ ಬುಧಕೌಶಿಕ ಋಷಿಃ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಟುಪ್ ಛಂದಃ ಸೀತಾಶಕ್ತಿಃ ಶ್ರೀಮದ್ ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೇ ರಾಮರಕ್ಷಾ ಸ್ತೋತ್ರ ಜಪೇ ವಿನಿಯೋಗಃ. ಎಲ್ಲಕ್ಕಿಂತ ಮೊದಲು ಗಣೇಶಾಯ ನಮಃ. ಗ ಣೇ ದೀರ್ಘ, ಶಾ ಕೂಡ ದೀರ್ಘ ಪದ, ಯ ರಸ್ವ, ಹೀಗಾಗಿ ಗಣೇಶಾಯ ನಮಃ. ಮೊದಲು ಓಂ, ತಮಗೆಲ್ಲ ಓಂ ಹೇಳುವುದು ಗೊತ್ತಿದೆ. ಅಸ್ಯ ಶ್ರೀ ಅ ಮುಂದಿನ ಪದ ಸಕ್ಕೆ ಯಕಾರ, ಹೀಗಾಗಿ ಅ ಮೇಲೆ ಆಘಾತ. ನಾವು ಈ ಶ್ಲೋಕವನ್ನು ಕಲಿಯುತ್ತಾ ಕಲಿಯುತ್ತಾ ಆಘಾತ, ಹ್ರಸ್ವಸ್ವರ, ದೀರ್ಘಸ್ವರ ಹಾಗೂ ಕೆಲವೊಂದು ನಿಯಮಗಳನ್ನು ನಾವು ಕಲಿಯೋಣ. ಈಗ ಮೊದಲನೇದಾಗಿ ಅಸ್ಯ ಶ್ರೀ, ಅ ಮೇಲೆ ಮತ್ತು ಸ ಮೇಲೆ ಆಘಾತ ಇದೆ. ತಮಗೆ ಕೊಟ್ಟ ಪಿ ಡಿ ಎಫ್ ಅಲ್ಲಿ ತಾವು ಗಮನಿಸಿರಬಹುದು. ಅಸ್ಯ ಶ್ರೀ, ಅಸ್ಯ ಶ್ರೀ ಅದರ ಬದಲಿಗೆ ಅಸ್ಯ ಶ್ರೀ ರಾಮ ರಕ್ಷಾ, ರಾಮ ರಾ ದೀರ್ಘ ಪದ, ಮ ರಸ್ವ, ರಕ್ಷಾ ರ ಮೇಲೆ ಆಘಾತ, ಯಾಕಂದ್ರೆ ಮುಂದಿನ ಪದ ಕ್ಷ, ನಮಗೆ ಕ್ಷ ಕ್ಷ ಗೊತ್ತಿದೆ, ಕ್ಷ ದೀರ್ಘ ಪದ. ರಾಮ ರಕ್ಷಾ ಸ್ತೋತ್ರ, ಸ್ತೋತ್ರ ಸೋ ದೀರ್ಘವಾದ ಸೋಕೆ ತಕಾರ ಇದೆ, ಮುಂದಿನ ಪದ ತ ಮತ್ತು ರ, ಹೀಗಾಗಿ ಸೋ ಮೇಲೆ ಆಘಾತ. ಸ್ತೋತ್ ಅರ್ಧ ತ ತೆಗೆದುಕೊಂಡು ರ, ಸ್ತೋತ್ರ ಮಂತ್ರಸ್ಯ, ಇಲ್ಲೂ ಕೂಡ ಮ, ಮ ಮುಂದಿನ ಅನುಸ್ವಾರ ಅರ್ಧ ನ, ತಕ್ಕೆ ರ ಇದೆ. ಅದೇ ತರನಾಗಿ ಮುಂದಿನ ಪದ ಸ ಮತ್ತು ಯ, ಈ ವ್ಯಂಜನ ಇರುವುದರಿಂದ ತ ಮೇಲೆ ಆಘಾತ, ಹೀಗಾಗಿ ಸ್ತೋತ್ರ ಮಂತ್ರಸ್ಯ. ಇನ್ನೊಮ್ಮೆ ಓಮಸ್ಯ ಶ್ರೀ ರಾಮ ರಕ್ಷಾ ಸ್ತೋತ್ರ ಮಂತ್ರಸ್ಯ. ಎರಡನೇ ಸಾಲು ಬುಧ ಭೂರಸ್ವ ಧ ಮಹಾಪ್ರಾಣ, ಬುಧ ಅಲ್ಲ ಬುಧ ಕೌಶಿಕ, ಕೌ ದೀರ್ಘವಾದ ಕೌ, she Shankara ಶದ್ದು she ರಸ್ವ, ಕ ಕೂಡ ರಸ್ವ ಪದ, ಋಷಿಹಿ ರು ಶಿಹಿ.
ಬುಧ ಕೌಶಿಕ ಋಷಿ ಶ್ರೀ, ನಮಗೆ ಶ್ರೀ ಗೊತ್ತಿದೆ, ಸೀತಾರಾಮ, ಸಿ ದೀರ್ಘಪದ, ತಾ ಕೂಡ ದೀರ್ಘಪದ, ರಾ ಕೂಡ ದೀರ್ಘಪದ. ಹೀಗಾಗಿ ಸೀತಾರಾಮ ಚಂದ್ರೋ, ಚ ಮುಂದಿನ ಅನುಸ್ವಾರ ಅರ್ಧ ನ, ಚಂದ್ರೋ ದೇವತಾ, ದೇ ದೀರ್ಘ ವ ತಾ ಕೂಡ ದೀರ್ಘಪದ. ಹೀಗಾಗಿ ಬುಧ ಕೌಶಿಕ ಋಷಿ ಶ್ರೀ ಸೀತಾರಾಮಚಂದ್ರೋ ದೇವತಾ. ಮೂರನೇ ಚರಣ ಅನುಷ್ಟುಪ್, ಅನು ನು ಮೇಲೆ ಆಘಾತ, ಯಾಕಂದ್ರೆ ಷಟ್ಕೋನದ ಶೂ ಕೆಟ್ಟ ಇದೆ, ಅರ್ಧ ಪ. ಅನುಷ್ಟುಪ್ ಛಂದಃ, ಛ ಮಹಾಪ್ರಾಣದ್ದು, ಛಂದಃ ಅನುಸ್ವಾರ ಅರ್ಧ ನ ದಹ, ಅನುಷ್ಟುಪ್ ಛಂದಃ. ಮುಂದೆ ಸೀತಾ, ಸಿ ಮತ್ತು ತಾ ಎರಡು ದೀರ್ಘ ಪದಗಳು, ಸೀತಾ ಈ ತರ ಬೇಡ. ಸೀತಾ ಶಕ್ತಿ, ಶ ಶ ಮೇಲೆ ಆಘಾತ, ಕೀಕ್ಕೆ ತ ಇದೆ, ಶಕ್ತಿ. ಶ್ರೀಮದ್, ಶ್ರೀ ದೀರ್ಘ, ಮದ್ ಮ ಅರ್ಧ the, Hanuman ಹನು ಮಾ ದೀರ್ಘ ಅರ್ಧ ನ, ಕೀಲಕಂ ಕೀ ದೀರ್ಘ ಲ ಕ ಅರ್ಧ ಮ. ಹೀಗಾಗಿ ಅನುಷ್ಟುಪ್ ಛಂದಃ ಸೀತಾ ಶಕ್ತಿ ಶ್ರೀಮದ್ ಹನುಮಾನ್ ಕೀಲಕಂ. ನಾಲ್ಕನೇ ಚರಣ ಶ್ರೀರಾಮಚಂದ್ರ ಪ್ರೀತ್ಯರ್ಥೇ, ಶ್ರೀ ಈಗಾಗಲೇ ಬಂದಿದೆ, ರಾಮಚಂದ್ರ ರಾಮ ಚ ಮುಂದಿನ ಅನುಸ್ವಾರ ಅರ್ಧ ನ the K ರ, ಹೀಗಾಗಿ ರಾಮಚಂದ್ರ ಇಲ್ಲಿ ದ ಮೇಲೆ ಪದ ಆಘಾತ, ಯಾಕಂದ್ರೆ ಮುಂದಿನ ಪದ ದೀರ್ಘವಾದ ಪಿ ಮತ್ತು ರ, ಪ್ರೀ ಇರೋದ್ರಿಂದ ರಾಮಚಂದ್ರ ಪ್ರೀತ್ಯರ್ಥೇ, ಪ್ರೀ ತಕೆಯ ಥೇ ಮಹಾಪ್ರಾಣದ ಥೇ ಮುಂದೆ ಅರ್ಕಾವತ್ತು, ನಾವು ಅರ್ಕಾರೊತ್ತು ಅಥವಾ ಒಂಬತ್ತರಂಕೆ ಅಂತ ಹೇಳ್ತೇವೆ. ಹೀಗಾಗಿ ಪ್ರೀತ್ಯರ್ಥೇ. ಕೊನೆಯದಾಗಿ ರಾಮ ರಕ್ಷಾ, ರಾಮ ರಕ್ ರ ಮೇಲೆ ಆಘಾತ, ಯಾಕಂದ್ರೆ ಮುಂದಿನ ಪದ ಕ್ಷ, ರಕ್ಷಾ ಸ್ತೋತ್ರ, ಸೋ ದೀರ್ಘವಾದ ಸೋಕೆ ತಕಾರ ಇದೆ, ಹೀಗಾಗಿ ಕಾಮೇಲೂ ಕೂಡ ಆಘಾತ ಕೊಟ್ಟು ರಾಮ ರಕ್ಷಾ ಸ್ತೋತ್ರ ಜಪೇ, ಜಪೇ ಪೇ ದೀರ್ಘ ವಿನಿಯೋಗ, ವಿನಿಯೋಗ. ಪೂರ್ಣವಾಗಿ ಇನ್ನೊಮ್ಮೆ ಗಣೇಶಾಯ ನಮಃ. ಓಮಸ್ಯ ಶ್ರೀ ರಾಮರಕ್ಷಾ ಸ್ತೋತ್ರ ಮಂತ್ರಸ್ಯ ಬುಧ ಕೌಶಿಕ ಋಷಿ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಟುಪ್ ಛಂದಃ ಸೀತಾ ಶಕ್ತಿ ಶ್ರೀಮದ್ ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೇ ರಾಮರಕ್ಷಾ ಸ್ತೋತ್ರ ಜಪೇ ವಿನಿಯೋಗಃ. ನಮಸ್ಕಾರ. ಮುಂದಿನದನ್ನು ನಾಳೆ ನೋಡೋಣ.